ಪತ್ರಿಕೋದ್ಯಮ ಬಂಧುಗಳೇ, ಇವತ್ತಿನ ಒಂದು ಉದ್ದೇಶ, ನಾವು ನೀವೆಲ್ಲರೂ ಕಂಡಂತಹ ಈ ರಾಜ್ಯದ ಉತ್ತಮ ರಾಜಕಾರಣಿಯಾಗಿ, ಅಜಾತ ಶತ್ರುವಾಗಿ ಇವತ್ತು ನಮ್ಮ ತಾಲೂಕಿನ ಜನತೆಗೆ ಬಹಳ ಬಹಳ ಅಂದರೆ ಜನರ ಬದುಕಿಗೋಸ್ಕರವ ಕಂಕಣಬದ್ಧವಾಗಿ ಅಭಿವೃದ್ಧಿಗೋಸ್ಕರವ ಬಹಳ ಶ್ರಮವನ್ನು ವಹಿಸಿದಂತಹ ಧೀಮಂತ ನಾಯಕರಾಗಿ ಈ ಒಂದು ಕರ್ನಾಟಕ ರಾಜ್ಯ ಕಂಡಂತಹ ಅಜಾತ ಶತ್ರು ಎಂದೇ ರಾಜಕಾರಣದಲ್ಲಿ ಪ್ರಸಿದ್ಧಿಯಾಗಿದ್ದಂತಹ ಹಿರಿಸಾವೆ ಅಣ್ಣಯ್ಯನವರು ಇವತ್ತು ನಮ್ಮೆಲ್ಲರ ಒಂದು ಚಿರಸ್ಮರಣೆಗೋಸ್ಕರ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಏನಂದರೆ ಉದ್ದೇಶ, ಇವತ್ತು ಅವರು ಏನು ಕಾಯಕವನ್ನು ಕಟ್ಟಿಕೊಟ್ಟು ಹೋಗಿದ್ರು, ಈ ಒಂದು ತಾಲೂಕಿನ ಜನ ಏನಿವತ್ತು ಅವರಿಂದ ಎಷ್ಟೋ ಜನ ಇವತ್ತು ಅವರ ಒಂದು ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಶ್ರೀಕಂಠಯ್ಯನವರ ಒಂದು ಜನ್ಮ ದಿನೋತ್ಸವವನ್ನು ಅವರು 18/7 ಜುಲೈ 2026ರಂದು ಅವರು, 1926ರಂದು ಅವರು ಜನಿಸಿದರು. ಮುಂದಿನ ವರ್ಷ ಏನು ನಮ್ಮ ಜುಲೈ 18ನೇ ತಾರೀಕು ನಮ್ಮ ತಾಲೂಕಿನ ಎಲ್ಲ ಹಿರಿಯ ನಾಯಕರುಗಳ ಸಮ್ಮುಖದಲ್ಲಿ ಚರ್ಚೆನ ಮಾಡಿ, ಜೊತೆಗೆ ಅವರ ಒಂದು ಎಲ್ಲರ ಒಂದು ಸಹಕಾರವನ್ನು ಪಡೆದು ಅವರ ಸಲಹೆ ಮೇರೆಗೆ ನಾವು ಎಲ್ಲ ನಾಯಕರುಗಳನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಏನು ನಮ್ಮ ಮುಂದಾಳತ್ವವನ್ನು ವಹಿಸಿರುವಂಥ ಲಲಿತಾ ರಾಘವರವರು ಮುಂದಿನ ದಿನಗಳಲ್ಲಿ ದಿನಾಂಕ ಮತ್ತು ಇದರ ಕಾರ್ಯಕ್ರಮದ ಎಲ್ಲ ಒಂದು ವಿವರವನ್ನು ನೀಡಿ, ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿದ್ದಾರೆ ಎಲ್ಲರನ್ನೂ ಸಹ ಅವರನ್ನು ಸೇರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದಲ್ಲೇ ಗೊತ್ತಾಗೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡಬೇಕು ಅಂತ ನಾವೀಗ ಅಂದ್ಕೊಂಡಿದ್ದೀವಿ. ಆ ಎಲ್ಲ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಅವರು ನಿಗದಿಪಡಿಸಿ ಪೂರೈಸ್ತಾ ಇದೆ. ಆ ಪೂರೈಸ್ತಾ ಇರುವಂಥ ಒಂದು ವಿಶೇಷವಾದಂಥ ವರ್ಷ ಏನು 100 ವರ್ಷ ಇದೆ, ಅದನ್ನು ಈ ತಾಲೂಕಿನ ಎಲ್ಲ ನಾಯಕರುಗಳು ಮತ್ತು ಕಾರ್ಯಕರ್ತ ಬಂಧುಗಳು ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಸೇರಿ ಮತ್ತೆ ಏನು ಈ ಒಂದು ಕಾರ್ಯಕ್ರಮವನ್ನು 100 ವರ್ಷದ ಕಾರ್ಯಕ್ರಮವನ್ನು ಉತ್ತಮವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜೊತೆಗೆ ಈ ತಾಲೂಕಿನ ಜನತೆಗೆ ಮತ್ತು ಈ ರಾಜ್ಯದ ಜನತೆಗೆ ಮತ್ತೊಮ್ಮೆ
ತಂದಿದ್ದೀವಿ. ಅವ್ರು ಮಾಡಿದಂಥ ನಡೆದು ಬಂದ ದಾರಿ ಮತ್ತು ಅವರು ಈ ತಾಲೂಕಿನಲ್ಲಿ ನಡೆದುಕೊಂಡಂತಹ ವಿಶ್ವಾಸ ಮತ್ತು ಅವಿಸ್ಮರಣೀಯವಾಗಿರುವಂತಹ ದಿನಗಳನ್ನು ಮತ್ತು ಅವ್ರು ಮಾಡಿದಂಥ ಸಾಧನೆಗಳನ್ನು ಈ ಒಂದು ಕ್ಯಾಲೆಂಡರ್ಲಿ ಸಣ್ಣದಾಗಿ ಪ್ರಕಟಣೆ ಮಾಡಲಾಗಿದೆ. ಜೊತೆಗೆ ಅವರು ಯಾರು ಕೂಡ ಒಂದು ಶತ್ರುತ್ವವನ್ನು ಬೆಳೆಸ್ತಾರಲ್ಲ ಈ ತಾಲೂಕಿನಲ್ಲಿ. ಎಂಥ ಸಣ್ಣ ಮಗಿನೂ ಕೂಡ ಹೋದ್ರು ಕೂಡ ಬೆಳಿಗ್ಗೆ ಮಾರನೇ ಬೆಳಿಗ್ಗೆ ಅವರು ಕರೆದು ಮಾತಾಡಿಸುವಂಥ ವಿಶ್ವಾಸ ಮತ್ತು ರಾಜಕಾರಣದಲ್ಲಿ ಕೂಡ ಯಾವತ್ತೂ ಕೂಡ ದ್ವೇಷವನ್ನು ಸಾಧಿಸ್ತಾರಂತಲ್ಲ ಶ್ರೀಕಂಠಯ್ಯನವರು. ಅವರು ಕೂಡ ನಮ್ಮ ಮನದಾಳದಲ್ಲಿ 100 ವರ್ಷ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ಕಾರ್ಯಕ್ರಮ ಪೂರ್ವಭಾವಿ ಅಂತೂ ಕೂಡ ಅನ್ಕೊಳ್ಳಂಗಿಲ್ಲ, ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಪೂರ್ವಭಾವಿ ಸಭೆಯನ್ನು ದೊಡ್ಡದಾಗಿ ಮಾಡಿ ಎಲ್ಲ ಪ್ರಮುಖರು, ಪುಟ್ಟೇಗೌಡರಾಗಿರ್ಬೋದು, ಶ್ರೀಕಂಠ ಫ್ಯಾಮಿಲಿ, ವಿಜಯಣ್ಣ ಆಗಿರ್ಬೋದು, ಅವ್ರ ಅಳಿಯಂದರು, ಅವ್ರ ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಸೇರಿಸಿ ಒಂದು ಲಲಿತರಾಗ್ ಅವರ ಒಂದು ಕಾರ್ಯಕ್ರಮ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡ ಒಟ್ಟುಗೂಡಿಸಿ ಮತ್ತೊಂದು ದಿವಸ ದಿನಾಂಕವನ್ನು ನಿಗದಿ ಮಾಡಿ ಅವರ ಒಂದು ಪುತ್ಥಳಿಯನ್ನ ಚಂದ್ರಾಪಟ್ಟಣ ಮತ್ತು ಹಿರಿಸಾವೆ ಒಂದು ಬಸ್ ನಿಲ್ದಾಣ ಕೂಡ ಆಗಿದೆ ಅವರ ಹೆಸರಲ್ಲಿ ಜ್ಞಾಪಕಾರ್ಥಕವಾಗಿ. ಇವತ್ತಿನ MP ನಮ್ಮ ಏನು ಶ್ರೇಯಸ್ ಪಟೇಲ್ ಅವರು ಕೂಡ ಒಂದು 10 ಲಕ್ಷ ಗ್ರಾಂಟನ್ನು ಕೂಡ ಕೊಟ್ಟಿದ್ದಾರೆ ಹಿರಿಸೇವೆಗೆ. ಸೊ ಅವರ ಜ್ಞಾಪಕಾರ್ಥ ಅಂತ ಹಾಕಿ ಅಲ್ಲಿಂದ ಒಂದು ಪುತ್ಥಳಿ.
ನೀವು ಮಾತಾಡೋದಿದ್ದೀರಾ?